ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ನಮ್ಮ ಉದ್ದೇಶ ಮತ್ತೆ ಕೌಶಲ್ಯ ಅಭಿವೃದ್ಧಿ ಸಚಿವರ ಉದ್ದೇಶ ಏನಿದೆ ಅಂದ್ರೆ, ನಮ್ಮ ಮಾನವ ಸಂಪನ್ಮೂಲ ಏನಿದೆ, ನಮ್ಮ ರಾಜ್ಯದ ಮಾನವ ಸಂಪನ್ಮೂಲ ಏನಿದೆ, ಅದು ಇಡೀ ವಿಶ್ವದಲ್ಲೇ ನಂಬರ್ 1 ಇರಬೇಕು ಅಂತ. We want to achieve 100% labour force participation, which is ಅದು ಬಹಳ, it's a very ambitious project, but it is not impossible. ಅವರ ಕೌಶಲ್ಯ ಅಭಿವೃದ್ಧಿ ಸಚಿವರ ಜೊತೆ ಜೊತೆಗೆ ನಾನಿರ್ಬೋದು, MB Patil Saheb ಇರ್ಬೋದು, ದಿನೇಶ್ ಗುಂಡೂರಾವ್ ಅವ್ರು ಇರ್ಬೋದು, HK Patil ಅವ್ರು ಇರ್ಬೋದು, ನಮ್ಮ ನಮ್ಮ ವಲಯದಲ್ಲಿ ಎಷ್ಟೆಷ್ಟು ಉದ್ಯೋಗವನ್ನು ನಾವು ಸೃಷ್ಟಿ ಮಾಡ್ಬೋದು. ಅಂದರೆ ಉದಾಹರಣೆಗೆ ನಾನು IT BT, ITನಲ್ಲಿ ನಾನು ಎಷ್ಟು ಮಾಡ್ಬೋದು, BTನಲ್ಲಿ ಎಷ್ಟು ಮಾಡ್ಬೋದು, ಇಂಡಸ್ಟ್ರಿಗಳ ಜೊತೆ ಮಾತನಾಡಿ ಅವ್ರ ಜೊತೆ ಅವರಲ್ಲಿ ಎಷ್ಟು ಖಾಲಿ ಇದೆ ಹುದ್ದೆಗಳು ಮತ್ತು ಆ ಹುದ್ದೆಗಳಿಗೆ ಏನೇನು ಕೌಶಲ್ಯ ಬೇಕು ಅದನ್ನು ಕೂಡ ನಾವು ತಿಳಿಸಿ ಅವರಿಗೆ ಸೂಕ್ತವಾದಂಥ ತರಬೇತಿಯನ್ನು ನೀಡುವ ಕೆಲಸ ಕೌಶಲ್ಯ ಅಭಿವೃದ್ಧಿ ಇಲಾಖೆಯಿಂದ ನಡೀತಾ ಇದೆ. ಸೊ ಇದನ್ನ ಬರೇ ನಾನು ಉದ್ಯೋಗ ಮೇಳ ಅಂತ ನಾನು ಹೇಳಕ್ಕೆ ಹೋಗೋದಿಲ್ಲ. ಇದು ನೀವು ಗಮನಿಸಿದ್ರೆ ಯುವ ಸಮೃದ್ಧಿ ಸಮ್ಮೇಳನ. ಯುವ ಸಮೃದ್ಧಿ, ಸಮೃದ್ಧಿ ಹೇಗಾಗಬೇಕು ಅಂದ್ರೆ ಉದ್ಯಮಶೀಲತೆಯಿಂದನೂ ಆಗುತ್ತೆ. Our focus is not only on providing employment but also making our youth more employable. ನಿಮ್ಗೆ ಆಶ್ಚರ್ಯ ಆಗ್ಬೋದು, by 2030 68.9% of the entire population of India will be a working population, ಅಂದರೆ will be in the labour market. So ನಾವು ಇವರಿಗೆ ಉದ್ಯಮಶೀಲತೆ ಕೊಡೋದು ಅನಿವಾರ್ಯ ಆಗುತ್ತೆ. ನೀವು ಗ್ಲೋಬಲ್ ಪರ್ಸ್ಪೆಕ್ಟಿವ್ ನೋಡಿದ್ರೆ 24.3% of the entire global workforce will be from India.
Latest ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.